ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ ಮನ್ಮಹೇ ಮಹಃ. ನಮಸ್ಕಾರ ಮಿತ್ರರೇ, ಮೊನ್ನೆಯ ವಿಡಿಯೋವನ್ನು ನೋಡಿದಂತಹ ಅನೇಕರು ಕಾಮೆಂಟ್ ಅನ್ನು ಮಾಡಿದ್ದೀರಿ. ಇಲ್ಲಿ ಪ್ರಶ್ನೆಯ ಪ್ರಕಾರವಾಗಿ ಇದು ವಾಮಾಚಾರ ಹೇಳ್ತಾ ಬರುವಂತಹ ವ್ಯವಸ್ಥೆಯಲ್ಲಿರುವಂತಹದ್ದು, ಆದ್ರೆ ಅದು ಪರಿಣಾಮ ಆಗಲಿಲ್ಲ, ಅದು ದೇವತಾ ದೋಷದಿಂದ ಆಗ್ತಾ ಇದೆ ಹೇಳುವಂತಹ ವಿಷಯವನ್ನು ಹೇಳಿದ್ರಿ ತಾವು. ಆದರೆ ದೇವತಾ ದೋಷಗಳು ವಾಮಾಚಾರದ ರೀತಿಯಲ್ಲಿ ಪರಿಣಾಮದ ಫಲವನ್ನು ಕೊಡ್ಲಿಕ್ಕೆ ಹೇಗೆ ಸಾಧ್ಯ ಹೇಳುವಂತಹ ವಿಷಯವನ್ನ ಅನೇಕ ಜನರು ಆ ವಿಡಿಯೋವನ್ನು ನೋಡಿದ ಅನೇಕ ಜನರು ಪ್ರಶ್ನೆಯನ್ನು ಕೇಳಿದ್ದೀರಿ. ಆ ದೇವತಾ ದೋಷಗಳು ವಾಮಾಚಾರದ ರೀತಿಯಲ್ಲಿ ಪರಿಣಾಮವನ್ನು ಕೊಡ್ಲಿಕ್ಕೆ ಹೇಗೆ ಸಾಧ್ಯ ಎಂಬಂತಹ ವಿಷಯವನ್ನು ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಅನ್ನು ಮಾಡಿ. ಮಿತ್ರರೇ, ಖಂಡಿತವಾಗಿಯೂ ದೇವತೆಗಳು ವಾಮಾಚಾರದ ರೀತಿಯಲ್ಲಿ ತೊಂದರೆಯನ್ನು ಕೊಡೋದಿಲ್ಲ, ಸತ್ಯವಾಗಿರತಕ್ಕಂತಹ ಮಾತು. ಆದರೆ ದೇವತೆಗಳಲ್ಲಿ ಅನೇಕ ರೀತಿಯಾಗಿರ್ತಕ್ಕಂತಹ ಪ್ರಾಕಾರಗಳಿರ್ತಕ್ಕಂತಹದ್ದು, ಉಚ್ಚ ಮಟ್ಟದ ದೇವತೆ ಇರುವಂತಹದ್ದು, ಪರಿವಾರ ದೇವತೆಗಳಿರುವಂತಹದ್ದು, ಆವಾವ ದೇವತೆಗಳು ಅವರವರ ಸ್ವಭಾವಕ್ಕನುಸಾರವಾಗಿ ಫಲವನ್ನು ಕೊಡುವಂತಹದ್ದು ಸತ್ಯವಾಗಿರ್ತಕ್ಕಂತಹದ್ದು. ಇಲ್ಲಿ ನಾವು ಅಹ್ ಇಲ್ಲಿ ಗಣಪತಿ, ದುರ್ಗಾ, ಚಂಡಿಕಾ ಇತ್ಯಾದಿ ದೇವತೆಗಳನ್ನು ಏನ್ ಹೇಳ್ತೇವೆ, ಅದು ಪ್ರಶ್ನೆಶಾಸ್ತ್ರದಲ್ಲಿ ನೋಡಿದಾಗ ಅದು ನೇರವಾಗಿ ಅದು ದೇವತಾ ದೋಷ ಹೇಳುವಂತದ್ದೇ ಬರುವಂತದ್ದು. ದೈವ ದೈ ದೇವತಾ ದೋಷ ಹೇಳುವಂಥದ್ದು ಸ್ಪಷ್ಟವಾಗಿ ಬರುವಂಥದ್ದು, ಧರ್ಮದೈವ ಕೃತಾಬಾಧ ಹೇಳುವಂಥದ್ದೇ ಬರುವಂಥದ್ದು ಅಲ್ಲಿ. ಆದರೆ ವಾಮಾಚಾರದ ರೀತಿಯಲ್ಲಿ ತೋರಿಸಿಕೊಳ್ಳುವಂತಹ ದೇವತೆಗಳು ಯಾವುವು ಹೇಳುವಂತಹದ್ದು ಇಲ್ಲಿ ವಿಶೇಷವಾಗಿರತಕ್ಕಂಥದ್ದು. ಇಲ್ಲಿ ದೇವತೆಗಳಲ್ಲಿ ಈ ಉಚ್ಚ ಮಟ್ಟದ ದೇವತೆಗಳು ಸರ್ವ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ದೇವತೆಗಳು. ಆದರೆ ಈ ಆ ಬೈಲು ಬೈಲು ಆಲಯಗಳಿರುವಂತಹ ದೇವತೆಗಳು ಏನಿದ್ದಿರ್ತಾವೋ, ಅರ್ಥಾತ್ ಇಲ್ಲಿ ನಾವು ವನದುರ್ಗ ಅಂತ ಹೇಳ್ಬೋದು, ನಾವಿಲ್ಲಿ ಚೌಡೇಶ್ವರಿ ಎಂಬಂಥದ್ದು ಹೇಳ್ಬೋದು, ನಾಸ ಹೇಳುವಂಥದ್ದನ್ನು ಹೇಳ್ಬೋದು, ಅದೇ ರೀತಿಯಲ್ಲಿ ಮಹಾಸತಿ ಹೇಳುವಂಥದ್ದನ್ನು ಹೇಳ್ಬೋದು, ಅಥವಾ ಜಟಕ ಅಂತ ಹೇಳ್ಬೋದು, ಅಥವಾ ಇಲ್ಲಿ ಬಯಲ್ಸೀಮೆ ಕಡೆ ಈ ಕಡೆ ಹೋದ್ರೆ ಕರಿಯಮ್ಮ ಅಂತ ಹೇಳ್ಬೋದು. ಈ ರೀತಿಯಾಗಿ ಆವಾವ ಪ್ರಾಂತ್ಯಗಳಲ್ಲಿ ಆ ದೇವತೆಗಳಿಗೆ ಭಿನ್ನವಾಗಿರತಕ್ಕಂತಹ ಒಂದು ಹೆಸರನ್ನು ಕೊಟ್ಟಿರುವಂತಹದ್ದು. ಈ ದೇವತೆಗಳು, ಈ ದೈವಗಳು ಯಾವ ರೀತಿಯಾಗಿರುವಂತಹದ್ದು, ಉಚ್ಚ ಮಟ್ಟದ ದೇವತೆಯ ಸಾಮರ್ಥ್ಯವನ್ನ ಖಂಡಿತವಾಗಿ ಹೊಂದಿರುವಂತದ್ದಲ್ಲ. ಉಚ್ಚ ಮಟ್ಟದ ದೇವತೆಯ ಪರಿವಾರ ದೇವತೆಗಳು ಆಗಿರುವಂತಹದ್ದು. ಈ ಪರಿವಾರ ದೇವತೆಗಳು ಒಂದು ಮಟ್ಟದ ವ್ಯವಸ್ಥೆಯಲ್ಲಿರುವಂತಹದ್ದು. ಇವು ಮನುಷ್ಯನಿಗಿಂತ ಹೆಚ್ಚಿನ ಪ್ರಮಾಣದ ಸಾಮರ್ಥ್ಯವನ್ನು ಹೊಂದಿರುವಂತಹದ್ದು. ಯಾಕೆಂದ್ರೆ ಸೂಕ್ಷ್ಮ ಶರೀರವನ್ನು ಹೊಂದಿರುವಂತಹ ದೇವತೆಗಳು ಮನುಷ್ಯನಿಗಿಂತ ಹೆಚ್ಚಿನ ಮಟ್ಟದ ಸಾಮರ್ಥ್ಯವನ್ನು ಹೊಂದಿರುವಂತದ್ದು. ಆದ್ರೆ ಮನುಷ್ಯನಿಗೆ ಮೋಕ್ಷ ಕೊಡುವಂತಹ ಸಾಮರ್ಥ್ಯ ಈ ದೇವತೆಗಳಿಗೆ ಖಂಡಿತವಾಗಿ ಇರೋದಿಲ್ಲ. ಆದ್ರೆ ಮನುಷ್ಯನಿಗೆ ಅವರಿಗೆ ಅವರಿಂದ ಅವರಿಗೆ ಏನಾದ್ರೂ ಮನುಷ್ಯ ತೊಂದರೆ ಕೊಟ್ರೆ ಆ ತೊಂದರೆಗೆ ಅನುಸಾರವಾಗಿ ಮನುಷ್ಯನಿಗೆ ಪ್ರತಿರೋಧ ಮಾಡುವಂಥದ್ದು, ಮನುಷ್ಯನಿಗೆ ತೊಂದರೆ ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅದೇ ರೀತಿಯಲ್ಲಿ ಲೋ ಇಹಲೋಕದಲ್ಲಿ ಬೇಕಾಗುವಂತಹ ಕೆಲವೊಂದಷ್ಟು ಭೋಗ ವಸ್ತುಗಳನ್ನು ಕೂಡ ಅವರಿಗೆ ಕೊಡುವಂತಹ ಸಾಮರ್ಥ್ಯವನ್ನು ಕೂಡ ಈ ದೇವತೆಗಳು ಹೊಂದಿರ್ತಾರೆ. ಅದನ್ನು ಹೊರತುಪಡಿಸಿ ಆ ಮನುಷ್ಯನಿಗೆ ಜ್ಞಾನ ಪ್ರಾಪ್ತಿಯನ್ನು ಕೊಡುವಂತಹದ್ದು ಅಥವಾ ಮೋಕ್ಷ ಕೊಡುವಂತಹ ಸಾಮರ್ಥ್ಯಗಳನ್ನ ಖಂಡಿತವಾಗಿ ಹೊಂದಿರೋದಿಲ್ಲ. ಹಾಗಾಗಿ ಈ ದೇವತೆಗಳ ಮನಸ್ಥಿತಿಯು ಕೂಡ ಅದೇ ರೀತಿಯಾಗಿರುವಂತಹದ್ದು. ಹಾಗಂತಲೇ ಮನಸ್ಥಿತಿ ಆ ರೀತಿಯಾಗಿ ಇದೇ ಹೇಳಿದ ಮಾತ್ರಕ್ಕೆ ಅವರು ಒಂದು ಚೌಕಟ್ಟನ್ನು ಬಿಟ್ಟು ಹೋಗೋದಿಲ್ಲ, ಮನುಷ್ಯನ ರೀತಿಯಲ್ಲ. ಮನುಷ್ಯ ತನ್ನ ಆಸೆಗೆ ಅನುಸಾರವಾಗಿ ಆಸೆಗೆ ಬಿದ್ದಂತಹ ಮನುಷ್ಯ ತನ್ನ ಚೌಕಟ್ಟನ್ನ ವ್ಯಾಪ್ತಿಯನ್ನು ಬಿಟ್ಟು ಹೊರಗಡೆ ಹೋಗಿ ಭ್ರಷ್ಟನಾಗುವಂತಹ ಸಾಧ್ಯತೆಗಳಿದ್ದಿರ್ತದೆ. ಆದರೆ ಈ ದೇವತೆಗಳು, ಈ ಏನು ಕ್ಷುದ್ರ ದೇವತೆಗಳು, ಕೆಳಮಟ್ಟದ ದೇವತೆಗಳೇನಿರ್ತವೆ, ಇವು ತಮ್ಮ ಚೌಕಟ್ಟನ್ನ ಮೀರಿ ಹೋಗೋದಿಲ್ಲ. ಆದ್ರೆ ಆ ಚೌಕಟ್ಟಿನ ಒಳಗಿದ್ದು ಸಹ ತೊಂದರೆಗಳನ್ನು ಕೊಡ್ತಾರೆ. ಯಾವ ಸಂದರ್ಭದಲ್ಲಿ ಈ ರೀತಿಯಾಗಿ ಕೃತ್ರಿಮದ ಸಮಯ, ಕೃತ್ರಿಮದ ದೋಷದ ರೀತಿಯಲ್ಲಿ ಸಮಸ್ಯೆಗಳನ್ನು ಕೊಡ್ತಾರೆ? ಎಲ್ಲ ಸಮಯದಲ್ಲೂ ಅದೇ ರೀತಿಯಾಗಿರ್ತಕ್ಕಂತಹ ದೋಷವನ್ನ ಅಥವಾ ಅದೇ ರೀತಿಯಾಗಿರ್ತಕ್ಕಂತಹ ಫಲವನ್ನ ಖಂಡಿತವಾಗಿಯೂ ಕೊಡೋದಿಲ್ಲ. ಹಾಗಾದ್ರೆ ಯಾವ ಸಮಯದಲ್ಲಿ ಕೊಡ್ತಾವೆ ಅಂತಂದ್ರೆ, ಈ ಒಂದು ಕ್ಷೇತ್ರದಲ್ಲಿ ಆ ದೇವತೆ ಇರುವಂತಹದ್ದು, ಆ ದೇವತೆ ಇದ್ದಂತಹ ಸಂದರ್ಭದಲ್ಲಿ ಅನೇಕ ವರ್ಷಗಳಿಂದ, ನೂರಾರು ವರ್ಷಗಳಿಂದ ಆ ದೇವತೆಗಳಿಗೆ ಆ ಪೂಜೆ ಸಲ್ಲಿ ಸಲ್ತಾ ಇರೋದಿಲ್ಲ. ಮುಂಚೆ ಯಾವುದೋ ಕಾಲದಲ್ಲಿ ಆ ಜಾಗದಲ್ಲಿ ಆ ದೇವತೆಗಳಿಗೆ ಪೂಜೆ ಹೇಳುವಂಥದ್ದು ಸಲ್ತಾ ಇತ್ತು. ಆದ್ರೆ ಕಾರಣಾಂತರಗಳಿಂದ ಆ ಪೂಜೆ ಹೇಳುವಂಥದ್ದು ನಿಂತು ಹೋಗ್ಬಿಟ್ಟಿದೆ. ಅನೇಕ ವರ್ಷಗಳಿಂದ, ನೂರಾರು ವರ್ಷಗಳಿಂದ ಆ ದೇವತೆಗಳಿಗೆ ಪೂಜೆ ಇಲ್ಲ, ನೈವೇದ್ಯ ಇಲ್ಲ, ಭ್ರಷ್ಟದಾಗಿ ತಿರುಗ್ತಾ ಇರುವಂತಹ ಪರಿಸ್ಥಿತಿ ಇರುವಂತಹದ್ದು. ಅಂತಹ ಸಂದರ್ಭದಲ್ಲಿ ಆ ಈ ಚೌಡಿ ಅಥವಾ ನಾಸು ಇತ್ಯಾದಿ ದೇವತೆಗಳೇನಿದ್ದಾವೆ, ಇವರು ಕ್ಷುದ್ರ ರೂಪವನ್ನು ತಾಳುವಂತಹದ್ದು. ಸಾತ್ವಿಕ ಸ್ವರೂಪದಲ್ಲಿ ಖಂಡಿತವಾಗಿ ಇರುವುದಿಲ್ಲ, ಕ್ಷುದ್ರ ರೂಪದಲ್ಲಿ ತಾಳ್ತಾರೆ, ಉಗ್ರ ಸ್ವರೂಪವನ್ನು ತಾಳ್ತಾರೆ. ಆ ಉಗ್ರ ಸ್ವರೂಪಕ್ಕನುಸಾರವಾಗಿ ಕ್ಷುದ್ರತೆಯನ್ನು ತಾಳಿದಾಗ ಅವರು ಮಾಡುವಂತಹ ಕೆಲಸಗಳು ಕೂಡ ಕೆಟ್ಟ ಕೆಲಸದ ವ್ಯವಸ್ಥೆಯಲ್ಲಿ ಇರುವಂತದ್ದು. ಅಂದ್ರೆ ಅರ್ಥಾತ್ ಅವರಿಗೆ ತೊಂದರೆ ಕೊಡುವಂತಹದ್ದೇ, ಸಿಟ್ಟಿನಲ್ಲಿರ್ತಕ್ಕಂತಹ ಮನುಷ್ಯನೇ ಆದ್ರೂ ಇರಬಹುದು, ಬೇರೆಯವರಿಗೆ ತೊಂದರೆ ಕೊಡುವಂತಹದ್ದೇ ಅವನಿಗೆ ಮನಸ್ಸಿಗೆ ಬರುವಂತದ್ದು. ಬೇರೆಯವರಿಗೆ ತೊಂದರೆ ಆಗ್ತಾ ಇದೆ, ನಾನು ಮಾಡ್ತಾ ಇರುವಂತಹ ಕೆಲಸದಿಂದ ಹೇಳುವಂತದ್ದು ಕೂಡ ಅವನಿಗೆ ಗಮನಕ್ಕೆ ಬರೋದಿಲ್ಲ. ಯಾಕೆಂತಂದ್ರೆ ಸಿಟ್ಟಿನಲ್ಲಿದ್ದಿರ್ತಾನೆ ಅವನು. ಅದೇ ರೀತಿಯಲ್ಲಿ ಉಗ್ರತೆಯಿಂದ ಕ್ಷುದ್ರ ಸ್ವರೂಪವನ್ನ ಹೊಂದಿರತಕ್ಕಂತಹ ಈ ದೇವತೆಗಳು ಆ ರೀತಿಯಾಗಿರ್ತಕ್ಕಂತಹ ಪ್ರ ಪ್ರ ಪರಿಣಾಮವನ್ನು ಕೊಡ್ತಾರೆ. ಅವರ ಮನಸ್ಸಿನಲ್ಲಿ ಏನು, ನಮಗೆ ತೊಂದರೆ ಆಗ್ತಾ ಇರುವಂತಹದ್ದು, ಈತನಿಗೆ ಇಲ್ಲಿ ನಮ್ಮ ಜಾಗಕ್ಕೆ ಬರಬಾರ್ದು, ಇಲ್ಲಿ ಬಂತಂತಂದ್ರೆ ಇವನಿಗೆ ತೊಂದರೆ ನಾವು ಕೊಡ್ತೇವೆ, ಇದು ಇಷ್ಟೇ ಸಿದ್ಧಾಂತವಾಗಿ ಕೊಡ್ತಾ ಇರುವಂತಹದ್ದು. ಅವರಿಗೆ ಒಂದು ವೇಳೆ ಅವನಿಗೆ ಸರಿಯಾದಂತಹ ಮಾರ್ಗದರ್ಶನವನ್ನು ಮಾಡಿ, ಅಥವಾ ಅವನು ಪ್ರಶ್ನೆಶಾಸ್ತ್ರದಲ್ಲಿ ಹೋದಾಗ ಅವರಿಗೆ ಸರಿಯಾದಂತಹ ಯೋಗ್ಯ ರೀತಿಯಾಗಿರ್ತಕ್ಕಂತಹ ಇಲ್ಲಿ ದೇವತೆ ಇದೆ, ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂತಹ ಒಂದು ಯೋಚನೆ ಅವನ ಮನಸ್ಸಲ್ಲಿ ಬರುವಂತೆ ಮಾಡಿ ಸ್ಥಾಪನೆಯನ್ನು ತಗೊಂಡು ಜಾಗವನ್ನ ಜಾಗದಲ್ಲಿ ಪೂಜೆಯನ್ನು ತಗೊಳ್ಳುವಂತಹ ಮನಸ್ಥಿತಿಯು ಕೂಡ ಅವರಿಗೆ ಇರೋದಿಲ್ಲ. ಅವರಿಗೆ ಅದು ಸೂಕ್ತ, ಅವರಿಗೆ ಬೇಕಾಗಿರುವಂತದ್ದು ಅದು ಸತ್ಯ. ಆದರೂ ಸಹ ಆ ರೀತಿಯಾಗಿರ್ತಕ್ಕಂತಹ ಮನಸ್ಥಿತಿ ಅವರಿಗೆ ಬರೋದಿಲ್ಲ. ಯಾಕೆಂತಂದ್ರೆ ಅವರು ಉಗ್ರ ಸ್ವರೂಪದಿಂದ ಕ್ಷುದ್ರತೆಯನ್ನು ಹೊಂದಿರ್ತಾರೆ. ಅದೇ ರೀತಿಯಲ್ಲಿ ಮನುಷ್ಯನಿಗೂ ಸಹ ನೋಡಿ, ಸಿಟ್ಟು ಬಂದಿದೆ ಅಂತ ಹೇಳಾದ್ರೆ ತಾನು ಅದರಿಂದ ತನಗೆ ಒಳ್ಳೇದಾಗ್ತಾ ಇದೆಯೋ, ತಾನು ಮಾಡ್ತಾ ಇರ್ತಕ್ಕಂತಹ ಕೆಲಸದಿಂದ ತನಗೆ ಉಪಯೋಗ ಆಗ್ತಾ ಇದೆಯೋ ಅಥವಾ ಇನ್ನಷ್ಟು ನಷ್ಟವಾಗ್ತಾ ಇದೆಯೋ ಹೇಳುವಂತಹ ವಿಚ ವಿಚಾರವೂ ಕೂಡ ಆತನ ಮನಸ್ಸಿಗೆ ಬರೋದಿಲ್ಲ.
ಆತನು ಮಾಡ್ತಾ ಇರುವಂತಹ ಕೆಲಸ ಆ ಸಂದರ್ಭದಲ್ಲಿ ಆತನಿಗೆ ಪುನಃ ಮತ್ತಷ್ಟು ನಷ್ಟವಾಗುವಂತ ಕೆಲಸವನ್ನೇ ಮಾಡ್ತಾನೆ. ಅದೇ ರೀತಿಯಲ್ಲಿ ಈ ಈ ಈ ಏನು ಚೌಡೇಶ್ವರಿ, ನಾಸ ಇತ್ಯಾದಿ ಏನು ದೇವತೆಗಳನ್ನು ಹೇಳಿದ್ನಲ್ಲ ನಾನು, ಈ ದೇವತೆಗಳು ಕೂಡ ಕ್ಷುದ್ರ ಸ್ವರೂಪವನ್ನ ತಾಳಿ ಅವರು ಮಾಡ್ತಾ ಇರ್ತಕ್ಕಂತಹ ಕೆಲಸದಿಂದ ಅವರಿಗೆ ನಷ್ಟವಾಗುತ್ತಾ ಇರುವಂತಹ ಪ್ರಸಂಗವನ್ನು ಉತ್ಪತ್ತಿ ಮಾಡ್ತಾರೆ. ಯಾಕೆಂತಂದ್ರೆ ಇಲ್ಲಿ ಯಾವುದೋ ಒಂದು ಜ್ಯೋತಿಷ್ಯತ್ವ ಅಥವಾ ಪಂಡಿತರ ಹತ್ರ ಹೋದಾಗ ಆತನ ಆ ಶರೀರದನ್ನ ಪ್ರವೇಶ ಮಾಡಿ ಅವರು ಆತನ ಬಾಯಲ್ಲೂ ಕೂಡ ಇದು ವಾಮಾಚಾರ ಅಥವಾ ಬೇರೆ ಯಾವುದೋ ಒಂದು ರೀತಿಯಲ್ಲಿ ಆತನ ಬಾಯಲ್ಲಿ ಹೇಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಈ ರೀತಿ ಹೇಳಿಸುವಂತಹ ಪರಿಣಾಮದಿಂದ ಅವರಿಂದ ಅವರಿಗೆ ಪ್ರತಿಷ್ಠಾಪನೆ ಜಾಗ ಪೂಜೆ ಇತ್ಯಾದಿಗಳು ಇರೋದಿಲ್ಲ, ಅವರಿಗೆ ತೊಂದರೆ ಆಗುವಂತಹದ್ದು. ಆದರೂ ಕೂಡ ಆ ಕ್ಷುದ್ರ ಸ್ವರೂಪದಿಂದ ಈ ರೀತಿಯಾಗಿ ಮಾಡುವಂತಹದ್ದು. ಹಾಗಾಗಿ ಉಚ್ಚ ಮಟ್ಟದ ದೇವತೆಗಳು ಯಾವತ್ತೂ ಮನುಷ್ಯನಿಗೆ ವಾಮಾಚಾರದ ರೀತಿಯಲ್ಲಿ ಇರ್ಬೋದು ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂತಹ ವಾಮಾಚಾರ ಇರ್ಬೋದು, ದಕ್ಷಿಣಾಚಾರ ಇರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ ಮತ್ತು ಅನುಕೂಲಗಳನ್ನು ಮಾಡುವಂತಹ ಒಂದು ಕೆಲಸವನ್ನು ಮಾಡೋದಿಲ್ಲ. ಯಾಕೆಂತಂದ್ರೆ ನಿನ್ನ ಕರ್ಮಕದ ಫಲಕ್ಕನುಸಾರವಾಗಿ ನೀನು ಫಲವನ್ನ ಅನುಭವಿಸಬೇಕು. ಇದು ಪ್ರಕೃತಿ ಸತ್ಯವಾಗಿರ್ತಕ್ಕಂತಹ ಮಾತು. ಅವನ ಆತನ ಕರ್ಮಕ್ಕನುಸಾರವಾಗಿ ಫಲವನ್ನ ಕೊಡುವಂತಹದ್ದು ಅಷ್ಟನ್ನೇ ನೋಡ್ತಾರೆ ಅವರು. ಇನ್ನು ಹೆಚ್ಚಿನದಾಗಿ ಅವರು ಉಪಾಸನೆಯನ್ನು ಮಾಡಿದಾಗ ಅನುಗ್ರಹವನ್ನು ಮಾಡ್ತಾರೆ, ಅವನಿಗೆ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಮರ್ಥ್ಯವನ್ನು ಹೊಂದಲಿಕ್ಕೆ ಸಹಾಯವನ್ನು ಮಾಡ್ತಾರೆ. ಹೊರತುಪಡಿಸಿ ಸಾಧನೆ ಇನ್ನು ಈತನೇ ಮಾಡಬೇಕು, ಅವ್ರು ಬಂದು ಸಾಧನೆ ಯಾವತ್ತೂ ಮಾಡೋದಿಲ್ಲ, ಇವನೇ ಆ ಸಾಧನೆಯನ್ನು ಮಾಡಬೇಕು. ಆ ಸಾಧನೆಯನ್ನು ಮಾಡುವಂತದ್ದಕ್ಕೆ ಸಹಾಯವನ್ನು ಮಾಡ್ತಾರೆ, ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ರೂಪಿಸಿ ಕೊಡ್ತಾರೆ ಆತನಿಗೆ. ಆದ್ರೆ ಈ ಕ್ಷುದ್ರ ದೇವತೆಗಳೇನಿದ್ದಿರ್ತಾರೆ, ಈ ಕೆಟ್ಟ ಮಟ್ಟದ ಕೆಳಮಟ್ಟದ ದೇವತೆಗಳೇನಿರ್ತಾರೆ, ಅವರಿಗೆ ಆ ಸಾಮರ್ಥ್ಯ ಹೇಳುವಂತಹದ್ದು ಇರೋದಿಲ್ಲ. ಹಾಗಾಗಿ ಮನುಷ್ಯನಿಗೆ ಪ್ರತಿರೋಧವನ್ನು ಮಾಡುವಂತಹ ವ್ಯವಸ್ಥೆ ಅವರ ಜಾಗಕ್ಕೆ ಬಂದಾಗ ಅಥವಾ ಅವರಿಗೆ ಏನಾದ್ರೂ ಆ ಅವರ ಇದರಲ್ಲಿ ಏನಾದ್ರೂ ಇವನು ಹಸ್ತಕ್ಷೇಪ ಮಾಡಿದಾಗ ಅದನ್ನು ಪ್ರತಿರೋಧ ಮಾಡುವಂತಹ ಸಂದರ್ಭದಲ್ಲಿ ಈತನಿಗೆ ತೊಂದರೆಯನ್ನು ಕೊಡ್ತಾರೆ. ಹಾಗಾಗಿ ಆತ ಇರುವಂತಹ ಜಾಗದಲ್ಲಿ ಅವನೇನೋ ಹೊಸದಾಗಿರ್ತಕ್ಕಂತಹ ಒಂದು ಕೆಲಸ ಮಾಡುವಂತಹ ಜಾಗದಲ್ಲಿ ಆ ದೇವತೆಗಳಿದ್ದಂತಹ ಸಂದರ್ಭದಲ್ಲಿ ಇವನಿಗೆ ಅದು ಗೊತ್ತಿರೋದಿಲ್ಲ. ಅವು ಅವರಿಗೆ ಇವು ಅಲ್ಲಿ ಆ ಜಾಗದಲ್ಲಿ ಬರುವಂತದ್ದು ಅವರಿಗೆ ಬೇಕಾಗಿರೋದಿಲ್ಲ. ಹಾಗಾಗಿ ಇವನಿಗೆ ತೊಂದರೆಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಅದು ಕ್ಷುದ್ರ ಸ್ವರೂಪದ ಇರೋದ್ರಿಂದ ವಾಮಾಚಾರ ಪ್ರಕ್ರಿಯೆಯಲ್ಲಿ ತೋರಿಸಿಕೊಳ್ಳುತ್ತದೆ. ಆ ವಾಮಾಚಾರ ಪ್ರಕ್ರಿಯೆಯಲ್ಲಿ ತೋರಿಸಿಕೊಂಡಿರುವಂತದ್ದು ಸಾಮಾನ್ಯ ವ್ಯಕ್ತಿಗೆ ಗೋಚರಕ್ಕೆ ಬರದೇ ಹೋದಂತಹ ರೀತಿಯಲ್ಲಿ ಅದೇ ಶಕ್ತಿಗಳು ನೋಡ್ಕೊಳ್ತಾರೆ. ಹಾಗಾಗಿ ಗೊತ್ತಾಗುವುದಿಲ್ಲ ಹೊರತುಪಡಿಸಿ ಇದು ಬೇರೆ ಯಾವುದೋ ಒಂದು ವ್ಯವಸ್ಥೆಯಿಂದ. ಮತ್ತು ಉಚ್ಚ ಮಟ್ಟದ ದೇವತೆಗಳು ಕೂಡ ಈ ವ್ಯವಸ್ಥೆಯನ್ನ ಮಾಡುವಂತಹದ್ದಲ್ಲ, ಈ ಕ್ಷುದ್ರ ದೇವತೆಗಳಿಂದ ಮಾತ್ರ ಆಗುವಂತಹದ್ದು. ಹಾಗಾದ್ರೆ ಈ ಕ್ಷುದ್ರ ದೇವತೆಗಳ ವ್ಯವಸ್ಥೆಯನ್ನ ತಿಳಿಯುವಂತಹದ್ದು ಅಥವಾ ಉಚ್ಚ ಮಟ್ಟದ ದೇವತೆಯ ವ್ಯವಸ್ಥೆಗಳನ್ನು ತಿಳಿಯುವಂತಹ ವ್ಯವಸ್ಥೆಯ ಸಾಮರ್ಥ್ಯವನ್ನ ಮನುಷ್ಯ ಹೇಗೆ ಪಡಿಬೇಕು? ಈ ಹಾಗಾದಾಗ ಮಾತ್ರ ಆತನಿಗೆ ಬರುವಂಥದ್ದು. ಯಾಕೆಂತಂದ್ರೆ ಜ್ಯೋತಿಷ್ಯದಲ್ಲಿ ಸಹಜವಾಗಿರುವಂತಹ ವ್ಯಕ್ತಿಯಿಂದ ಅದನ್ನು ಕಂಡುಹಿಡಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳಿದ್ರಿ. ಇನ್ನು ಪ್ರಶ್ನೆಶಾಸ್ತ್ರದಲ್ಲಿ ಮಾಡ್ಬೇಕಾದ್ರೆ ಅವನ ಬಾಯನ್ನು ಮುಚ್ಚಿಸಿ ಅವನ ಬಾಯಲ್ಲೂ ಕೂಡ ತಪ್ಪನ್ನು ಹೇಳಿಸುವಂತಹ ಪ್ರಯತ್ನಗಳನ್ನ ಆ ಕ್ಷುದ್ರ ಶಕ್ತಿಗಳು ಮಾಡ್ತಾರೆ ಅಂತ ಹೇಳಿದ್ರಿ. ಹಾಗಾದ್ರೆ ಅದನ್ನ ತಿಳಿದುಕೊಳ್ಳುವಂತಹ ವ್ಯವಸ್ಥೆಯ ಸಿದ್ಧಿಯನ್ನು ಹೊಂದುವಂತಹದ್ದು ಹೇಗೆ ಎಂಬಂತಹ ವಿಷಯವನ್ನು ನಾನು ಮುಂದಿನ ದಿವಸದಲ್ಲಿ ತಿಳಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿಯವರೆಗೂ ಕೂಡ ನಮಸ್ಕಾರ.